ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ನೋಡಿ, ನಾನು ನಿನ್ನೆ ಒಂದು ವೋಟಿಂಗ್ ಪೋಲ್ ಹಾಕಿದ್ದೆ, ನಿಮಗೆ ನೆಕ್ಸ್ಟ್ ಯಾವ video ಮಾಡಲಿ ಅಂತ. ಅದರಲ್ಲಿ 4 ಆಪ್ಷನ್ ಕೊಟ್ಟಿದ್ದೆ. ಒಂದು KKRTC third list ಬಗ್ಗೆ, ಇನ್ನೊಂದು KSRTC document verification ಬಗ್ಗೆ, ಇನ್ನೊಂದು ಟ್ರ್ಯಾಕ್ ಟ್ರೈನಿಂಗ್ ಬಗ್ಗೆ, ಆಮೇಲೆ ಇನ್ನೊಂದು NWKRTC other information video ಅಂತ ಒಂದು ಹಾಕಿದ್ದೆ. ಅದರಲ್ಲಿ ಎಲ್ಲರೂ ಜಾಸ್ತಿ ವೋಟಿಂಗ್ ಮಾಡಿರೋದು ಯಾವುದಕ್ಕಂದರೆ, sir KKRTC third list, third cut off list ಬಗ್ಗೆ ಆದಷ್ಟು ಬೇಗ video ಮಾಡಿ ಸರ್ ಅಂತ ಸುಮಾರು ಜನ ಕಮೆಂಟ್ಸು ಹಾಕಿದ್ದೀರಾ. ಮತ್ತು ಒಪಿನಿಯನ್ ಪೋಲಲ್ಲಿ ಓಟು ಕೂಡ ಅದಕ್ಕೆ ಮಾಡಿದ್ದೀರಾ. ಸೊ ಅದಕ್ಕೋಸ್ಕರ ಇವಾಗ ಈ ವಿಡಿಯೋದಲ್ಲಿ ನಿಮ್ಗೆ ಏನಪ್ಪ ಅಂದರೆ KKRTC cut off list third ಬಿಡ್ತಾರಾ ಬಿಡಲ್ವಾ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಅಂತ video ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇವಾಗ KKRTC third list ಬಿಡ್ತಾರಾ ಬಿಡಲ್ವಾ ಅನ್ನೋದೇ ಎಲ್ಲರದ್ದು ಒಂದು ದೊಡ್ಡ ಪ್ರಶ್ನೆ ಆಗಿಬಿಟ್ಟಿದೆ. ಓಕೆನಾ? ಎಲ್ಲರೂ ಕೇಳ್ತಿದ್ದಾರೆ, ಸರ್ ಬಿಡ್ತಾರಾ ಬಿಡಲ್ವಾ, ಏನಾಗುತ್ತೆ ಏನಿಲ್ಲ ಅಂತ ಕೇಳ್ತಿದ್ದಾರೆ. ಓಕೆನಾ? ನಮಗೂ ಮೂಲಗಳಿಂದ ಬಂದಿರೋ ಮಾಹಿತಿ ಏನಂತಂದರೆ, ಸೊ ಇವಾಗ ಎಲ್ಲರದು ಸೆಲೆಕ್ಷನ್ ಆಯ್ತಲ್ವಾ, second cut off list, first cut off list ಏನು ಬಿಟ್ಟಿದ್ರಲ್ಲ, ಸೊ ಎಲ್ಲದರಲ್ಲೂ ಸುಮಾರು ಜನಕ್ಕೆ ಸೆಲೆಕ್ಷನ್ ಆಗಿದೆ. ಓಕೆನಾ? ಯಾರ್ಯಾರ್ದು ಫಸ್ಟ್ ಲಿಸ್ಟು ಸೆಕೆಂಡ್ ಲಿಸ್ಟಲ್ಲಿ ಬಂದಿತ್ತು, ಸೊ ಬಂದಿರೋರು ಆಲ್ಮೋಸ್ಟ್ ಒಂದು 200 ಹತ್ರ ಹತ್ರ, ಒಂದು 200 ಹತ್ರ ಹತ್ರ ಜನ ಕೌನ್ಸ್ಲಿಂಗ್ಗೆ ಹೋಗಿಲ್ಲ ಅಂತೆ. ಓಕೆನಾ? ಆಮೇಲೆ ಕೆಲವೊಬ್ಬರು ಹೋಗಿರೋರು ಇಲ್ಲ ನಮಗೆ, ಯಾಕಂದರೆ ಈಗ ಎಕ್ಸಾಂಪಲ್ ಗುಲ್ಬರ್ಗ ಬೀದರ್ ಸೈಡ್ ಇರೋರೆಲ್ಲ ತೊಗೊಂಡೋಗಿ ಬಳ್ಳಾರಿಗೆ ಹಾಕೋದು, ಆಮೇಲೆ ಈ ಕಡೆ ಬೆಂಗಳೂರು ಮತ್ತು ಮೈಸೂರು ಹುಡುಗರೆಲ್ಲ ಕೆಲವೊಬ್ಬರು ಸೆಲೆಕ್ಟ್ ಆಗಿದ್ದಾರೆ. ಅವರೆಲ್ಲ ಏನಾಗ್ತಿದೆ ಅಂದರೆ ನಮ್ಮೂರು ಕಡೆ ಬಿಸಿಲು ನೋಡ್ಬಿಟ್ಟು ಇಲ್ಲ ನಮ್ಗೆ ಇಲ್ಲಿ ಮಾಡೋಕ್ಕಾಗ್ತಿಲ್ಲ ಅಂತ ಸುಮಾರು ಜನ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಓಕೆನಾ? ಅದ್ರ ಜೊತೆಗೆ ಸುಮಾರು ಜನ ಕೌನ್ಸ್ಲಿಂಗೇ ಬಂದಿಲ್ಲ. ಇದೆಲ್ಲ ಆಗಿ ಟೋಟಲ್ ಹೆಚ್ಚು ಕಮ್ಮಿ ಒಂದು 200 ಪೋಸ್ಟ್ಗಳು ಇನ್ನೂ ಖಾಲಿ ಉಳ್ಕೊಂಡಿದ್ದಾವೆ ಅಂತ ಹೇಳ್ತಿದ್ದಾರೆ ಮೂಲಗಳ ಪ್ರಕಾರ. ಓಕೆನಾ? ನಮಗೂ ಅಂದರೆ ಮೂಲ ನಾವು ಗೊತ್ತಿರೋರನ್ನ ಕೇಳಿದ್ದಕ್ಕೆ ಈ ಥರ ಹೇಳಿದ್ದಾರೆ, ಇಲ್ಲ ಒಂದು 200 ಪೋಸ್ಟ್ ಇನ್ನೂ ಖಾಲಿ ಉಳ್ಕೊಂಡಿದೆ, ಅದ್ರ ಬಗ್ಗೆ ತಯಾರಿ ಮಾಡ್ತಾ ಇದ್ದಾರೆ ಥರ್ಡ್ ಕಟ್ ಆಫ್ ಲಿಸ್ಟ್ಗೆ ಅಂತ. ಓಕೆನಾ? ಸೊ ಇದು ಯಾವಾಗ ಬಿಡ್ತಾರೆ ಕಟ್ ಆಫ್ ಲಿಸ್ಟು ಥರ್ಡ್ ಯಾವಾಗ ಬಿಡ್ತಾರೆ ಅಂದರೆ KKRTCದು ಇವಾಗಂತೂ ಯಾವುದೇ ಕಾರಣಕ್ಕೂ ಬಿಡೋಕ್ಕಾಗಲ್ಲ ಸ್ನೇಹಿತರೆ. ಯಾಕಂದರೆ ಎಲೆಕ್ಷನ್ ಅನೌನ್ಸ್ ಆಗಿದೆ, ನೀತಿ ಸಂಹಿತೆ ಜಾರಿ ಆಗಿರೋದ್ರಿಂದ ಇವಾಗ ಯಾವುದೇ ಕಾರಣಕ್ಕೂ KKRTC third cut off list ಬಿಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಓಕೆನಾ? ಯಾವಾಗ ಬಿಡ್ತಾರೆ ಅಂದರೆ ಇನ್ನು ಈ ಎಲೆಕ್ಷನ್ ಎಲ್ಲ ಮುಗಿದು ಜೂನ್ ನಂತರ ಬಿಟ್ಟರು ಬಿಡ್ಬೋದು ಅನ್ನೋದೊಂದು ಮಾಹಿತಿ ಬರ್ತಾ ಇದೆ ನಮಗೆ. ಎಲೆಕ್ಷನ್ ಎಲ್ಲ ಆಗಿ ಹೊಸ ಸರ್ಕಾರ ಎಲ್ಲ ರಚನೆ ಆಗುತ್ತಲ್ಲ, ಅದೆಲ್ಲ ಆದಮೇಲೆ ಜೂನ್ ಜುಲೈನಲ್ಲಿ almost 90% KKRTC third cut off list ಬಿಡುವಂಥ ಸಾಧ್ಯತೆ ಇದೆ. ಆಲ್ಮೋಸ್ಟ್ ಬಿಟ್ಟೇ ಬಿಡ್ತಾರೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇಲಾಖೆಗಳ ಕಡೆಯಿಂದ ನಮಗೆ ಬರ್ತಾರ ಮಾಹಿತಿ ಏನಂದರೆ, ಇಲ್ಲ ಅದರ ಬಗ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ. ಆಮೇಲೆ ಸ್ನೇಹಿತರೆ, ಇನ್ನೂ ಏನಪ್ಪ ಅಂತಂದರೆ ಇವಾಗ ಯಾರ್ಯಾರು 90 ಡೇಸಲ್ಲಿ ಯಾರ್ಯಾರು ವರ್ಕ್ ಮಾಡಿದಿರಲ್ವಾ, ಸೊ ಆಲ್ಮೋಸ್ಟ್ ಕೆಲವೊಬ್ಬರಿಗೆ ಸ್ಟಾಪ್ ಮಾಡಿಸಿದ್ದಾರೆ. 90 ಡೇಸ್ ಯಾರ್ಯಾರು ಮಾಡಿದ್ರು ಕಾಂಟ್ರಾಕ್ಟ್ ಬೇಸಲ್ಲಿ ಅವ್ರಿಗೆಲ್ಲ ಸ್ಟಾಪ್ ಮಾಡಿಸಿದ್ದಾರೆ. ಆಮೇಲೆ ಮತ್ತೆ ಮತ್ತೆ ಸ್ವಲ್ಪ ಜನಕ್ಕೆ ಕಾಂಟ್ರಾಕ್ಟ್ ಬೇಸಲ್ಲಿ ತೊಗೊಂಡಿದ್ದಾರೆ. ಯಾಕಂದರೆ ಈ ಥರ ಆಬ್ಸೆಂಟ್ ಆಗಿರೋದ್ರಿಂದ ಸೊ ಕೆಲವೊಬ್ಬರು ನಮಗೆ ಜಾಬೇ ಬೇಡ ಅಂತ ವಾಪಸ್ ಬಿಟ್ಟು ಹೋಗಿರೋದ್ರಿಂದ ಇನ್ನೂ ತುಂಬ ಪೋಸ್ಟ್ಗಳು ಖಾಲಿ ಇದೆ. ಆಯಾ ಡಿಪೋಗಳಲ್ಲಿ ಯಾರು ಮ್ಯಾನೇಜಿಂಗ್ ಡೈರೆಕ್ಟರ್ ಇರ್ತಾರೆ KKRTCದು, ಅವರು ಪರ್ಮಿಷನ್ ತೊಗೊಂಡು ಯಾರು 90 ಡೇಸಲ್ಲಿ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಓಕೆನಾ, ಯಾವುದು ಆಬ್ಸೆಂಟ್ ಆಗ್ದಂಗೆ, ಯಾವುದು ಕಂಪ್ಲೇಂಟ್ಗಳು ಇರ್ದಂಗೆ, ಏನೂ ತೊಂದರೆ ಇಲ್ಲದೆ ಯಾರು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅವ್ರಿಗೆ ಮತ್ತೆ 11 ತಿಂಗಳು ಅಗ್ರಿಮೆಂಟ್ ಮಾಡಿಕೊಂಡು ಮತ್ತೆ ಕಾಂಟ್ರಾಕ್ಟ್ ಬೇಸಲ್ಲಿ ತೊಗೊಂಡಿದ್ದಾರೆ. ಸೊ ಸ್ನೇಹಿತರೆ, ಇದಾದಮೇಲೆ ಇದೆಲ್ಲ KKRTC cut off list third ಎಲ್ಲ ಬಿಟ್ಟಾದ್ಮೇಲೂ ಕೂಡ ಇನ್ನೂ ಸುಮಾರು ಪೋಸ್ಟ್ಗಳು ಖಾಲಿ ಉಳ್ಕೊಂಡಿದೆ ಅಂತೆ KKRTCನಲ್ಲಿ. ಮತ್ತೆ ಇನ್ನೊಂದು ಸತಿ ಮತ್ತೆ ಕಾಲ್ ಫಾರ್ ಮಾಡುವಂಥ ಸಾಧ್ಯತೆ ಜಾಸ್ತಿ ಇದೆ. ಸೊ ಅದಕ್ಕೆ ಎಲ್ಲ ಸ್ನೇಹಿತರಿಗೆ ಹೇಳೋದೇನೆಂದರೆ, ನಾನು ನೀವು ಯಾವ್ಯಾವ ಡಾಕ್ಯುಮೆಂಟ್ಸ್ ಇಲ್ಲ ಇವಾಗಲೇ ರೆಡಿ ಮಾಡಿ ಇಟ್ಕೊಳ್ಳಿ, ಓಕೆನಾ. ಕನ್ನಡ ಮಾಧ್ಯಮ ಆಗಿರ್ಬೋದು, 371 ಗ್ರಾಮೀಣ ಮಾಧ್ಯಮ, ಓಕೆನಾ, ನಿಮ್ಮದು income caste certificate, driving licence, conductor licence, almost ಎಲ್ಲ ನೀವು ಇನ್ನೂ ಯಾರ್ಯಾರು ಹೊಸಬ್ರು ಬಂದಿದ್ದೀರಾ ಡ್ರೈವಿಂಗ್ ಫೀಲ್ಡ್ಗೆ, ಸೊ ಅವ್ರು ನೋಡ್ತಾ ಇದ್ರೆ ನಮ್ಮ ವಿಡಿಯೋಗಳು, ದಯವಿಟ್ಟು ನೀವು ಏನಂದರೆ ಎಲ್ಲ ಡಾಕ್ಯುಮೆಂಟ್ಸು ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ತುಂಬ ಶಾರ್ಟೇಜ್ ಇರೋದ್ರಿಂದ ಮತ್ತೆ ಬಿಡುವಂಥ ಸಾಧ್ಯತೆ ಇದೆ KKRTCನಲ್ಲಿ. ಮತ್ತೆ ಜಾಬ್ ಮತ್ತು ಡ್ರೈವರು, ಡ್ರೈವರ್ ಕಮ್ ಕಂಡಕ್ಟ್ರು, ಓಕೆನಾ, ಎರಡು ಪೋಸ್ಟ್ಗೂ ಮತ್ತೆ ಕರೆಯುವಂಥ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನಿಮ್ದು ಏನೇನು ಡಾಕ್ಯುಮೆಂಟ್ಸ್ ಇದೆ ಒಂದೊಂದು ಸತಿ ಚೆಕ್ ಮಾಡ್ಕೊಳ್ಳಿ. ಇವಾಗ ಯಾರ್ಯಾರು ಮಿಸ್ ಆದರೂ ತೊಂದರೆ ಇಲ್ಲ, ಮತ್ತೆ ತುಂಬ ಪೋಸ್ಟ್ಗಳು ಖಾಲಿ ಇದೆ ಸ್ನೇಹಿತರೆ. ಇದು ಹೆಚ್ಚು ಕಮ್ಮಿ ಸೆಲೆಕ್ಷನ್ ಮಾಡ್ಕೊಂಡಿರೋದು ಯಾವಾಗ ಅಂದರೆ 2015ರಲ್ಲಿ, ಹೆಚ್ಚು ಕಮ್ಮಿ ಒಂದು 10 ವರ್ಷ ಆಗ್ತಿದೆ. 10 ವರ್ಷದಿಂದ ಇಲಾಖೆಗಳಲ್ಲಿ ಸೆಲೆಕ್ಷನ್ನೇ ಆಗಿಲ್ಲ ಜಾಬ್ದು. ಇದಾಗಿದ ತಕ್ಷಣ ಮತ್ತೆ ಜಾಬ್ ಬಿಡುವಂಥ ಸಾಧ್ಯತೆ ಇದೆ. ಸೊ ಅದಕ್ಕೋಸ್ಕರ ಹೇಳೋದು, ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸು ಇನ್ನೊಂದು ಸತಿ ಚೆಕ್ ಮಾಡ್ಕೊಂಡು ಮತ್ತೆ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಇವಾಗಲೇ ಸರಿ ಮಾಡ್ಕೊಂಡು ಇಟ್ಕೊಳ್ಳಿ, ಓಕೆನಾ. ಗೊತ್ತಾಯ್ತಲ್ವ ಸ್ನೇಹಿತರೆ, ನೋಡಿ ಇಷ್ಟಿದೆ KKRTCದು information. So KKRTC cut off list third ಬಿಡೋವರೆಗೂ ಎಲ್ಲರೂ ತಾಳ್ಮೆಯಿಂದ ಇರಿ. ಏನಂದರೆ ಈಗ ಎಲೆಕ್ಷನ್ ಒಂದು ಅನೌನ್ಸ್ ಆಗಿರಲಿಲ್ಲ ಅಂದರೆ ಬಿಟ್ಟಿರೋರು, ಬಟ್ ಎಲೆಕ್ಷನ್ ಅನೌನ್ಸ್ ಆಗಿರೋದ್ರಿಂದ ನಾವು ಜೂನ್ ಜುಲೈವರೆಗೂ ಕಾಯಬೇಕಾಗತ್ತೆ. ನೋಡೋಣ ಇನ್ನೂ ಯಾರ್ಯಾರು ಅದೃಷ್ಟವಂತರಿದ್ದಾರೆ, ಇನ್ನೂ ಯಾರ್ಯಾರ ಹೆಸರು ಕೂತ್ಕೊಳ್ಳುತ್ತೆ ಅಂತ. ಆದರೆ ಒಂದು 200 members cut off list June ಜುಲೈನಲ್ಲಿ ಬರುವಂಥ ಸಾಧ್ಯತೆ ಇದೆ. ದಯವಿಟ್ಟು ಎಲ್ಲ ಸ್ನೇಹಿತರು ಅಲ್ಲಿವರೆಗೂ ತಾಳ್ಮೆಯಿಂದ ವೆಯ್ಟ್ ಮಾಡಬೇಕು ಅಂತ ಹೇಳ್ತೀನಿ, ಓಕೆನಾ. ಹಾಂ ಸ್ನೇಹಿತರೆ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೂ ಯಾರು ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡ್ಕೊಂಡಿಲ್ಲ, ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಅದ್ರ ಲಿಂಕ್ನ ಇದೇ video ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಓಕೆನಾ. ನಾಳೆ ಅಥವಾ ನಾಡಿದ್ದು 2 ದಿವಸದಲ್ಲಿ ಯಾವತ್ತನ ಒಂದು ದಿವಸ ನಾನು ಫೇಸ್ಬುಕ್ ಲೈವ್ ಬಂದ್ಬಿಟ್ಟು ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಇದ್ದರೆ ಅದರಲ್ಲಿ ಕೊಡ್ತೀನಂತೆ. ಸೊ ಅದಕ್ಕೋಸ್ಕರ ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತೆ. Thank you for watching.